ನಗರದ ರಾಜೇಂದ್ರಗಂಜ್ ಆವರಣದಲ್ಲಿ ಕಾರ ಹುಣ್ಣಿಮೆಯ ಪ್ರಯುಕ್ತ ಮುಂಗಾರು ಸಾಂಸ್ಕೃತಿಕ ರಾಯಚೂರು ಹಬ್ಬವನ್ನು ನಾಳೆಯಿಂದ ಮೂರು ದಿನಗಳ ಕಾಲ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮುನ್ನೂರು ಕಾಪು ಬಲಿಜ ಸಮಾಜದ ಅಧ್ಯಕ್ಷರಾದ ಬೆಲ್ಲಂ ನರಸರೆಡ್ಡಿ ಅವರು ವಹಿಸಲಿದ್ದಾರೆ. ಮಾಜಿ ಶಾಸಕರಾದ ಎ ಪಾಪರೆಡ್ಡಿ ಅವರ ನೇತೃತ್ವದಲ್ಲಿ ಜರುಗಲಿದೆ. ಈಗಾಗಲೇ ರೈತರ ಸಂಭ್ರಮದ ಹಬ್ಬಕ್ಕೆ ರಾಜೇಂದ್ರಗಂಜ್ ಆವರಣದಲ್ಲಿ ಭರದಿಂದ ಸಿದ್ಧತೆಗಳು ಜರುಗುತ್ತಿದ್ದು, ಭವ್ಯವಾದ ವೇದಿಕೆಯು ಸಿದ್ಧವಾಗುತ್ತಿದೆ.
ಮುಂಗಾರು ಸಾಂಸ್ಕೃತಿಕ ಹಬ್ಬದ ನೇತೃತ್ವ ವಹಿಸಿದ ಸಮಾಜದ ಹಿರಿಯರು, ಮಾಜಿ ಶಾಸಕರಾದ ಎ. ಪಾಪರೆಡ್ಡಿ ಅವರು ಮಾತನಾಡಿ.
ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದ ಶರಣು ಪ್ರಕಾಶ್ ಪಾಟೀಲ್ ರವರು ನೆರವೇರಿಸಲಿದ್ದು, ಸಾಂಸ್ಕೃತಿಕ ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವೀರ ತಪಸ್ವಿ ಪೂಜ್ಯ ಶ್ರೀ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು ಬಿಚ್ಚಾಲಿ ಮಠಮಾರಿಯವರು ವಹಿಸಲಿದ್ದಾರೆ. ಈ ಮುಂಗಾರು ಸಾಂಸ್ಕೃತಿಕ ರಾಯಚೂರು ಹಬ್ಬದಲ್ಲಿ ಕರ್ನಾಟಕವಲ್ಲದೆ ಹೊರ ರಾಜ್ಯಗಳ ಮತ್ತು ಜಿಲ್ಲೆಗಳಿಂದ ಎತ್ತುಗಳು ಮತ್ತು ನಲವತ್ತೈದು ಕಲಾ ತಂಡಗಳು ಆಗಮಿಸಲಿವೆ ಎಂದು ಹೇಳಿದರು. ಈ ಕರ್ನಾಟಕ ರಾಜ್ಯದ ಯಾವ ಜಿಲ್ಲೆಯಲ್ಲಿಯೂ ಈ ರೈತರ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡುವುದು ಕಾಣುತ್ತಿಲ್ಲ. ರಾಯಚೂರಿನಲ್ಲಿ ಮಾತ್ರ ನಾಡು ದೇಶವಲ್ಲದೆ ವಿದೇಶಗಳಲ್ಲಿಯೂ ಅತ್ಯಂತ ಪ್ರಸಿದ್ಧ ಪಡೆದ ಮುಂಗಾರು ಸಾಂಸ್ಕೃತಿಕ ಹಬ್ಬವನ್ನು ಮುನ್ನೂರು ಕಾಪು ಬಲಿಜ ಸಮಾಜದ ವತಿಯಿಂದ ಕಳೆದ ಸುಮಾರು ವರ್ಷಗಳಿಂದ ಆಚರಣೆ ಮಾಡಿಕೊಂಡು ಬರಲಾಗುತ್ತಿದೆ. ಸರ್ಕಾರದ ಯಾವುದೇ ಅನುದಾನ ಪಡೆಯದೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗುತ್ತಿದೆ ಎಂದು ಹೇಳಿದರು.
ಮುಂಗಾರು ಸಂಸ್ಕೃತಿ ರಾಯಚೂರು ಹಬ್ಬ ಮುನ್ನೂರು ಕಾಪು ಸಮಾಜ ಮಾಡುವಂಥ ಈ ಅದ್ಭುತವಾದಂಥ ಕಾರ್ಯಕ್ರಮ. ಈ ಕಾರವಾಣಿ ಅಂಗವಾಗಿ ಈ ಒಂದು ಹಬ್ಬವನ್ನು ಮಾಡ್ತಾ ಇದ್ದೇವೆ. ಮೊದಲಿಂದ ಹಿಂದಿನ ಕಾಲ ನಮ್ಮ ಹಿರಿಯರಿಂದಲೂ ಇಂಥ ಉತ್ತಮ ಕಾರ್ಯಕ್ರಮವನ್ನು ಮಾಡ್ಕೊತ ಬಂದಿದ್ದಾರೆ. ಈಗ ನಾವು ಬೆಲ್ಲಮ್ಮ ನರಸಿರೆಡ್ಡಿಯವರ ಅಧ್ಯಕ್ಷತೆಯಲ್ಲಿ ಇದು ಉತ್ತಮವಾದಂಥ ಬ ದೊಡ್ಡದಾದಂಥ ಕಾರ್ಯಕ್ರಮ, ಇಡೀ ರಾಜ್ಯದಲ್ಲೇ ಯಾವ ಜಿಲ್ಲೆಯಲ್ಲಿ ಆಚರಣೆ ಮಾಡುವಂಥ ಅದ್ಭುತವಾದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಎತ್ತುಗಳ ಭಾರವಾದಂಥ ಎತ್ತುಗಳು ಭಾಗವಹಿಸ್ತವೆ. ನಾಳೆ ಒಂದೂವರೆ ಟನ್ನು ಭಾರದ ಕಲ್ಲನ್ನು ಕರ್ನಾಟಕದ ಎತ್ತುಗಳು ಎಳೆಯುವಂಥ ಸ್ಪರ್ಧೆಯನ್ನು ನಮ್ಮ ಜಿಲ್ಲಾ ಮಂತ್ರಿಗಳಾದಂಥ ಶರಣಪ್ರಕಾಶ ಪಕ್ಕಟಿಯವರು ಉದ್ಘಾಟನೆ ಮಾಡ್ತಾರೆ. ಮಾ ಬಿಚಾಲಿ ತಾತನವರು ಸಾನ್ನಿಧ್ಯವನ್ನು ವಹಿಸ್ಕೊತಾರೆ. ಈ ಕಾರ್ಯಕ್ರಮದಲ್ಲಿ ಸೇರಿದಂಥ ಎಲ್ಲ ಎತ್ತುಗಳಿಗೆ ಏಳು ಫಸ್ಟಿನಿಂದ ಏಳನೇ ತನಕ ರ್ಯಾಂಕ್ ಬರೋಂಥ ಎತ್ತುಗಳಿಗೆ ಆ ಮೂರು ಲಕ್ಷ ರೂಪಾಯಿ ಬಹುಮಾನ ಕೊಡುವಂಥ ವ್ಯವಸ್ಥೆ. ಆ ವ್ಯವಸ್ಥೆಯಲ್ಲಿ ಈ ಮುನ್ನೂರು ಕಾಪು ಸಮಾಜ ಮಾಡ್ತದೆ. ಇದು ಮೂರು ದಿವಸ ಕಾರ್ಯಕ್ರಮ, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು. ಈ ಮೂರು ದಿವಸ ಕಾರ್ಯಕ್ರಮಕ್ಕೆ ಐವತ್ತು ಲಕ್ಷ ರೂಪಾಯಿ ವೆಚ್ಚ ಮಾಡುವಂಥ ಈ ಕಾರ್ಯಕ್ರಮನ ಮುನ್ನೂರು ಕಾಪು ಸಮಾಜದಿಂದ ಕೊಟ್ಟಂಥ ಹಣದಿಂದಲೇ ಮಾಡ್ತೇವೆ. ಯಾವುದೇ ಸರ್ಕಾರದ ಸಹಾಯನೇ ಇಲ್ಲ.
ನಮ್ಮ ಕುಲದೇವತೆ ಆದಂಥ ಮಾತಾ ಮಹಾಲಕ್ಷ್ಮಿಯ ಮೆರವಣಿಗೆಯಲ್ಲಿ ಅದ್ಭುತವಾದ ಮೆರವಣಿಗೆ, ಆ ಮೆರವಣಿಗೆಯಲ್ಲಿ ನಲವತ್ತು ಕಲಾ ತಂಡಗಳು ಭಾಗವಹಿಸ್ತವೆ. ರಾಜ್ಯದಲ್ಲಿ ಏನು ವಿಶ್ವವಿಖ್ಯಾತ ಆದಂಥ ದಸರಾನ ಸರ್ಕಾರ ಮಾಡ್ತದೆ. ಸರ್ಕಾರ ಮಾಡುವಂಥ ಕಾರ್ಯಕ್ರಮದಲ್ಲಿ ನಲವತ್ತೈದು ಕಲಾ ತಂಡಗಳು ಭಾಗವಹಿಸ್ತವೆ. ನಾವು ಮುನ್ನೂರು ಕಾಪು ಸಮಾಜ ಮಾಡುವಂಥ ಕಾರ್ಯಕ್ರಮದಲ್ಲಿ ನಲವತ್ತು ಕಲಾ ತಂಡಗಳು ಒಬ್ಬ ಮೆರವಣಿಗೆಯಲ್ಲಿ ಭಾಗವಹಿಸ್ತವೆ. ಇಂಥ ಅದ್ಭುತವಾದಂಥ ಕಾರ್ಯಕ್ರಮನ ಮುನ್ನೂರು ಕಾಪು ಸಮಾಜ ಮಾಡ್ತದೆ.
ಈ ಸಂದರ್ಭದಲ್ಲಿ ಮಹಾನಂದ ರೆಡ್ಡಿ, ಪ್ರತಾಪ್ ರೆಡ್ಡಿ, ಜಿ ಶೇಖರ್ ರೆಡ್ಡಿ, ಶ್ರೀನಿವಾಸ ರೆಡ್ಡಿ, ಗೋವಿಂದ ರೆಡ್ಡಿ ಹಾಗೂ ಇನ್ನಿತರರು ಇದ್ದರು.